ಕಂಗ್ರ್ಯಾಚುಲೇಷನ್, ನೀವು ತಂದೆಯಾಗಲಿದ್ದೀರಿ.
ಹಾಂ, ನಾನೇ ತಪ್ಪು ಮಾಡಿದೆ?
ಏನಿಲ್ಲ, ನೀವು ತಂದೆಯಾಗಲಿದ್ದೀರಿ ಅಷ್ಟೇ, ಸಂತೋಷ ವಿಷಯ ತಾನೆ.
ಇಲ್ಲ, ನಾನು ಅಂಥದ್ದೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ, ಅದು ನನ್ನ ತಪ್ಪಲ್ಲ.
ನೀನು ಹೇಳಮ್ಮ, ಇವರೇ ಅಲ್ವಾ ಅದಕ್ಕೆ ಜವಾಬ್ದಾರರು?
ಹೌದು, ಇವರೇನೇ ಅದಕ್ಕೆ ಜವಾಬ್ದಾರರು. ಇಲ್ಲ, ಸಾಧ್ಯವೇ ಇಲ್ಲ, ಹಾಗೆ ನಡೆಯಲು ಸಾಧ್ಯವೇ ಇಲ್ಲ, ಹಾಗಿರಲಾರದು.
ಕಂಪ್ಲೇಂಟ್ ಕೊಡಬೇಕಾಗುತ್ತದೆ ಅಷ್ಟೇ.
ಇಲ್ಲ ಡಾಕ್ಟರ್, ನಾನೇನು ತಪ್ಪು ಮಾಡಲಿಲ್ಲ. ಆಕೆ ದಾರಿಯಲ್ಲಿ ಲಿಫ್ಟ್ ಕೇಳಿದ್ರು, ನಾನು ಆಯಿತು ಎಂದು ಆ ಯುವತಿಯನ್ನು ಬೈಕ್ನಲ್ಲಿ ಕೂರಿಸ್ಕೊಂಡು ಬಂದಿದ್ದೆ ನಿಜ. ಇಲ್ಲಿ ಬರಬೇಕಾದ್ರೆ ತಲೆ ತಿರುಗ್ತಿದೆ ಅಂದರು, ಅದಕ್ಕೆ ನಿಮ್ಮ ಬಳಿ ಕರ್ಕೊಂಡ್ಬಂದೆ, ಬೇರೆ ಏನು ನಾನು ಮಾಡಿಲ್ಲ.
ಸರಿ, ಈಗ ಈಗ ನಿಮ್ಮನ್ನು ಪರೀಕ್ಷೆ ಮಾಡಬೇಕು. ನೀವೇನೋ ಮಾಡಿದ್ರೋ ಇಲ್ವೋ ಅನ್ನೋದನ್ನು ಗೊತ್ತಾಗುತ್ತೆ.
ನಾನು ಯಾವ ತಪ್ಪು ಮಾಡಿದನಂತ ನೀವು ನನಗೆ ಈ ಶಿಕ್ಷೆ ಕೊಡ್ತೀರಿ? ದಾರಿಯಲ್ಲಿ ಲಿಫ್ಟ್ ಕೇಳಿದೆ, ತಂದು ಬಿಟ್ಟು ಬಿಟ್ಟೆ ಅಷ್ಟೇ ನಾನು ಮಾಡಿರೋ ಕೆಲಸ.
ನಡೀರೊಳಗೆ, ಆಮೇಲೆ ಎಲ್ಲ ತೀರ್ಮಾನ ಮಾಡೋಣ. ಇಲ್ಲದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ.
ಸರಿ ಡಾಕ್ಟರ್. ಏನಾಗುತ್ತೋ ಏನೋ, ನೋಡೇ ಬಿಡೋಣ, ಇದೇ ಚಾನ್ಸ್. <laughs>
ಹೌದು, ನಿಮಗೆ ತಂದೆಯಾಗುವಂತಹ ಅದೃಷ್ಟ ಇಲ್ಲ. ನೋಡಮ್ಮ, ನೀನು ಸುಳ್ಳು ಹೇಳ್ತಾ ಇದೀಯಾ, ಅವರು ಆ ಕೆಲಸ ಮಾಡಿರಲ್ಲ.
ಹೌದು ಡಾಕ್ಟರ್, ಅವರೇ ಮಾಡಿದ್ದು.
ಸುಳ್ಳು, ಅವರಿಗೆ ತಂದೆ ಆಗುವಂತಹ ಶಕ್ತಿ ಇಲ್ಲ.
ಹಾಂ, ಆಗ ನನ್ನಿಬ್ಬರು ಮಕ್ಕಳು, ಅವ್ರ ತಂದೆ ಯಾರು? ಅಯ್ಯೋ, ಏನು ಡಾಕ್ಟರ್, ನನ್ನ ಕತೆ ಹಿಂಗಾಗೋಯ್ತಲ್ಲ.
ಸುಳ್ಳು ಹೇಳಿದ ನಿಮ್ಮನ್ನ ಪೊಲೀಸಿಗೆ ಒಪ್ಪಿಸ್ತೀನಿ.
ಬೇಡ ಡಾಕ್ಟರ್, ನನ್ನ ಬಿಟ್ಬಿಡಿ, ನನ್ನ ಬಿಟ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಇನ್ನು ಯಾರಿಗೂ ಇಂಥ ಮೋಸ ಮಾಡಬಾರ್ದು, ಗೊತ್ತಾಯ್ತಲ್ಲ? ಹ್ಮ್, ಇರ್ಲಿ.
ಕೇಳಿದ್ರಲ್ಲ, ಈ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.
ಏನ್ ಗಲಾಟೆ, ಏನ್ ಗಲಾಟೆ, ಏನಾಯ್ತು ಏನಾಯ್ತು? ಅಷ್ಟೇನಾ? ಆಯ್ತು, ಈ ಕತೆ ನೋಡಿದ್ರಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಸಾಕು.